ಚಕ್ರಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಅಶೋಕ್ ಗೋಸಾಯಿಯವರಲ್ಲಿ ರಾಜೇಂದ್ರ ಸಿಂಗಿ ಅವರಲ್ಲಿ ಸರ್ವೋತ್ತಮ ಜಾರೋಳಿ ಅವರಲ್ಲಿ ಸುಭಾಷ್ ಪಾಟೀಲ್ರವರಲ್ಲಿ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದಂಥ ಜನರಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಲ್ಲಿ ಭಾಗವಹಿಸಿದಂಥ ಪತ್ರಿಕಾ ಪತ್ರ ಮಿತ್ರರಲ್ಲಿ ಇಲ್ಲ ಮುಗಿ ಮತ್ತು ಗೋಕಾ ತಾಲೂಕಿನ ಎಲ್ಲ ಮುಖಂಡರಲ್ಲಿ ಎಲ್ಲರೂ ಸರಣ ಅಂತ ಕಳೆದು ನಾಲ್ವತ್ತು ವರ್ಷಗಳಿಂದ ಗೋಕಾ ಜಿಲ್ಲೆ ಆಗಬೇಕು ಅಂತ ಹೇಳಿ ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ ಹೋರಾಟ ಮಾಡಿದವರಲ್ಲಿ ಬಹಳಷ್ಟು ಜನ ಕೂಡ ಇಲ್ಲ ಈಗ ಎಲ್ಲರ ಅಭಿಪ್ರಾಯ ಬೇಕೆಂಗಿರುವಂಥ ಎಲ್ಲ ಮುಖಂಡರ ಅಭಿಪ್ರಾಯ ಗೋಕಾಕ್ ಜಿಲ್ಲೆ ಆಗಬೇಕು ಅದನ್ನು ಮಾಡಿದರೆ ಜಾರಿಗೊಳಿಸುವುದವರು ಮಾಡಬೇಕು ಅನ್ನುವಂಥ ವಿಚಾರವನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ ಎಲ್ಲ ನಮ್ಮೆಲ್ಲ ಜಿಲ್ಲೆಗಳಿಗೆ ಎಲ್ಲ ಪ್ರತಿಯೊಂದು ಸಮಗ್ರ ಮಾಹಿತಿ ನಿಮ್ಮೆಲ್ಲರೂ ಇಟ್ಟಿದ್ದೀವಿ ಅದಕ್ಕೆ ನಾವು ಇವತ್ತು ಪತ್ರಿಕಾ ಘೋಷಣೆ ಕುರಿತು ಚಾಲನಾ ಹಾಗೂ ಸಂಪೂರ್ಣ ಬಂದ್ ಮಾಡಿ ನಾಳೆ ಕೈ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡುದು ಸರ್ಕಾರದ ಗಮನವನ್ನು ಸೇರಿ ಕಾರ್ಯವನ್ನ ನಾವು ಮಾಡ್ತೀವಿ ನಾಳೆ ಗೋಕಾಕ್ ಬಂದ್ ಆದ ನಂತರ ಎರಡು ಮೂರು ದಿನ ಬಿಟ್ಟು ಒಂದು ನಿಯೋಗವನ್ನು ತೆಗೆದುಕೊಂಡು ಮೂಡಲಿ ತಾಲೂಕ ಗೋಕಾಕ್ ತಾಲೂಕಿನ ಕೆಲವೊಂದು ಜನ ಮುಖಂಡರುಗಳು ಕರ್ಕೊಂಡು ಮಠಾಧೀಶರು ಕರ್ಕೊಂಡು ವಕೀಲ ಸಂಘದವರು ಕರ್ಕೊಂಡು ಮುಖ್ಯಮಂತ್ರಿಗಳಿಗೆ ಭೇಟಿ ನೀಡುವಂಥ ಕಾರ್ಯವನ್ನು ಕೂಡ ಇವರು ನಾಲ್ಕೈದು ದಿವಸದಲ್ಲಿ ಕೂಡ ಮಾಡಬೇಕು ಅಂತ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಈ ವಿಷಯವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ ಶ್ರೀ ಸತೀಶ್ ಜಾಯಕಲ್ ಅವರ ಜೊತೆಗೆ ಅರವಾಯಿ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ ಶ್ರೀ ಬಾಲ್ಚಂದ್ರ ಜಾಯಕವ್ರ ಜೊತೆಗೆ ನಾನೇ ಖುದ್ದಾಗಿ ದೂರವಾಣಿ ಮುಖಾಂತರ ಮಾತಾಡಿದ್ದೀನಿ ಅವರು ಆ ವ್ಯವಸ್ಥೆಯನ್ನು ಮಾಡ್ಕೊಳ್ತಿದ್ದಾರೆ ಅದರ ಜೊತೆಗೆ ನಾಳೆ ಬರುವಂಥ ಎಂಟನೇ ತಾಯಿ ನಡೆಯುವಂಥ ಅಧಿವೇಶನದಲ್ಲಿ ಕೂಡ ನಾವು ಅಷ್ಟು ಒತ್ತಾಯ ಮಾಡ್ತೀವಿ ಗೋಕಾಕ್ ಜಿಲ್ಲೆಯನ್ನು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಅವರ ಆಶ್ವಾಸನೆ ಕೊಟ್ಟು ಕೂಡ ನಾವು ನಾಳೆ ಗೋಕಾಕನ್ನು ಬಂದ್ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದು ಜೊತೆಗೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಬೇಕಾಗಿತ್ತು ಒಂದು ನಿಯೋಗವನ್ನು ಕೂಡುವಂಥದ್ದು ಅಲ್ಲಿಂದ ಬಂದ ನಂತರ ಧರಣಿ ಸತ್ಯಾಗ್ರಹವನ್ನು ಕೂಡ ಮಾಡಬೇಕೆ ನಾವೆಲ್ಲ ಮುಖ್ಯ ಸಚಿವರು ಕೂಡ ಗೋಕಾಕ್ ಮತ್ತು ಮೂಡಲ್ಗಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಈ ಒಂದು ಕಾರ್ಯಕ್ಕೆ ಎಲ್ಲರೂ ಸಂಪೂರ್ಣವಾದಂತ ಬೆಂಬಲವನ್ನು ಸೂಚಿಸಬೇಕು ನಾಳೆ ಹತ್ತು ಗಂಟೆಗೆ ನಾಳೆ ಹತ್ತು ಗಂಟೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಸಂಗೊಳ್ಳರಾಯನ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಮೆರವಣಿಗೆ ಅಲ್ಲೇ ಕರೆಸಿ ಮನವಿಯನ್ನು ಕೊಡೋದ್ರ ಮುಖಾಂತರ ನಾಳೆ ಅವರು ಗೋಕಾಕ್ ಬಂದ್ ಮಾಡಿ ಮನವಿಯನ್ನು ಕೊಡುವಂತ ಕಾರ್ಯವನ್ನು ನಾಳೆ ಮಾಡೋಣ ಹೇಳಿ ನಿಮ್ಗೆಲ್ಲ ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನುವಂತ ಎಲ್ಲರಿಗೂ ಇಚ್ಛೆ ಇದೆ ಗೋಕಾಕದ ಪ್ರತಿಯೊಬ್ಬ ನಾಗರಿಕರು ಯಾಕಂತಂದ್ರೆ ವ್ಯಾಪಾರ ಆಗಿರಬಹುದು ಪ್ರತಿಯೊಂದು ಇವತ್ತು ವಕೀಲರು ಹೇಳಿದ್ರು ನಾವು ಮೊದಲ ಹನ್ನೊಂದು ಈಗ ಏಳ್ನೂರು ಜನ ವಕೀಲರಾಗಿದ್ದೀವಿ ಯಾರಿಗೂ ಕೆಲಸ ಇಲ್ಲ ಅಂತ ಪ್ರತಿಯೊಂದು ಆಫೀಸ್ನಲ್ಲಿ ಕೂಡ ಇದೇ ಒಂದು ಸಂದರ್ಭ ಇರುವುದರಿಂದ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಲಾಭ ಆಗಬೇಕು ಪ್ರತಿಯೊಂದು ಉದ್ಯೋಗ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಗೋಕಾಕ ನಗರ ಸುಧಾರಣೆ ಗೋಕಾಕ ಬೆಳೆಯುವುದು ನೋಡಿದರೆ ಗೋಕಾಕ್ ಬಹಳ ಬೆಳೀತಾ ಇದೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ತಾಲೂಕು ಯಾವುದಾದ್ರೂ ಇದ್ರೆ ಅದು ಗೋಕಾಕ್ ಅಂದ್ರೆ ತಪ್ಪಾಗಲಾರದು ಆ ನಿಟ್ಟಿನಲ್ಲಿ ಗೋಕಾಕ್ ಬಂದ್ ಜಿಲ್ಲೆ ಆಗ್ಬೇಕು ನಂತರ ಸರ್ಕಾರ ಬೇರೆ ಯಾವ್ದು ಗೆಕ್ಕ ಮಾಡಲಿ ಅದ್ರಲ್ಲಿ ನಮ್ಮ ಆಗ್ರಹ ಏನು ಸರ್ಕಾರಕ್ಕೆ ಮೊದಲು ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನೋಂತ ಆಗ್ರಹವನ್ನು ಮಾಡಿ ನಾಳೆ ಗೋಕಾಕ್ ಮಂದ್ಗೆ ತೆರೆ ಕೊಟ್ಟಿದ್ದೀವಿ ಅನ್ನೋದು ಮಾತನಾಡಿ ತಮ್ಮೆಲ್ಲ ವಿಶ್ವದಿಂದ